ಶಂಭೋ ಶಂಕರ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸಿಕೊಡುವಂತಹ ವಶೀಕರಣ ತಂತ್ರ ಯಾವುದು ಎಂದರೆ ಸ್ತ್ರೀ ಮತ್ತು ಪುರುಷ ವಶೀಕರಣ ಹಾಗೂ ವ್ಯಾಪಾರ ವಶೀಕರಣವನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ಕಟ್ ಮಾಡದೆ ಕೊನೆ ತನಕ ನೀವು ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗೂ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ವೀಕ್ಷಕರೇ ನೋಡಿ, ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಿಮ್ಮ ಮನೆಯಲ್ಲಿ ಯಾರು ಕೂಡ ನೀವು ಹೇಳಬಾರ್ದು ವೀಕ್ಷಕರೇ. ಹೌದು ವೀಕ್ಷಕರೇ, ಇದು ನೀವು ನೀವು ಬಿಟ್ಟು ನಿಮ್ಮ ಮನೆಯವ್ರು ಯಾರಾದರೂ ನೋಡಿದ್ದಾಗಲಿ, ಆಗಲಿ ನಿಮ್ಮ ಫ್ರೆಂಡ್ಸ್ ಯಾರು ನೋಡಿದ್ದಾಗಲಿ ಇದು ಕೆಲಸ ಮಾಡೋದಿಲ್ಲ. ಯಾಕಂದರೆ ಇದು ಬೇರೆ ಕಣ್ಣಿನ ದೃಷ್ಟಿ ಎಷ್ಟು ಕೆಟ್ಟದ್ದು ಅಂತ, ಮಹಾಪಾಪ ಅಂತ ನಿಮಗೆ ಗೊತ್ತು ವೀಕ್ಷಕರೇ. ನಾನು ಹೇಳೋ ಅವಶ್ಯಕತೆ ನಿಮಗಿಲ್ಲ. ಹಾಗಾಗಿ ವೀಕ್ಷಕರೇ, ಈ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನಿಮ್ಮ ದೃಷ್ಟಿಯಿಂದನೇ ನೀವು ಒಬ್ಬರೇ ಕೂತು ಈ ಒಂದು ತಂತ್ರವನ್ನು ಮಾಡುವಂಥದ್ದು. ಹಾಗೂ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ವೀಕ್ಷಕರೇ, ಯಾವುದೇ ರೀತಿಯ ಒಂದು ಕೆಟ್ಟ ಯೋಚನೆ, ಕೆಟ್ಟ ಮನಸ್ಸು, ಕೆಟ್ಟ ಆಲೋಚನೆಗಳು ತಲೆಯಲ್ಲಿ ಇಟ್ಕೊಂಡು ಮಾಡಬಾರ್ದು ವೀಕ್ಷಕರೇ. ಒಂದು ವೇಳೆ ನೀವು ಯಾವುದೇ ಯೋಚನೆ ಆಲೋಚನೆಗಳು ತಟ್ ಕೆಟ್ಟದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ಮಾಡಿದಾಗಾದರೆ ಇದು ನಿಮಗೆ ಕೆಲಸ ಮಾಡೋದಿಲ್ಲ ವೀಕ್ಷಕರೇ. ನೆನಪಿರಲಿ, ಕೆಲಸ ಮಾಡೋದಿಲ್ಲ. ಹಾಗಾಗಿ ಈ ಒಂದು ತಂತ್ರವನ್ನು ಮಾಡಬೇಕಾದ್ರೆ ನೀವು ತುಂಬ ಶ್ರದ್ಧೆ ಭಕ್ತಿಯಿಂದ ಮಾಡುವಂಥದ್ದು ವೀಕ್ಷಕರೇ. ಯಾವುದೇ ಕಾರಣಕ್ಕೂ ಈ ಒಂದು ತಂತ್ರವನ್ನು ಮಾಡಿದ ನಂತರ ನಿಮ್ಮ ಸ್ನೇಹಿತರ ಬಳಿ ಆಗಲಿ ನಿಮ್ಮ ಮನೆಯವ್ರ ಬಳಿ ನೀವು ಒಂದು ವಾರದ ತನಕ, ಅಂದರೆ ಏಳು ದಿನಗಳ ತನಕ ನೀವು ಯಾರು ಕೂಡ ಹೇಳಬಾರ್ದು ವೀಕ್ಷಕರೇ. ಹಾಗೂ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೂ ಈ ಒಂದು ವಿಡಿಯೋವನ್ನು ಕೊನೆ ತನಕ ನೋಡೋದನ್ನು ಮಾತ್ರ ಮರಿಬೇಡಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಲು ಬೇಕಾಗುವಂತಹ ವಸ್ತುಗಳು ಯಾವುದೆಂದರೆ, ಮೊದಲನೇದಾಗಿ ಒಂದು ವೀಳ್ಯದೆಲೆ ಬೇಕು ವೀಕ್ಷಕರೇ. ನಂತರ ಒಂದು ಕುಂಕುಮ, ಸ್ವಲ್ಪ ಕುಂಕುಮ ಬೇಕು. ಆಮೇಲೆ ಒಂದು ಕರ್ಪೂರ, ನಂತರ ಮ್ಯಾಚ್ ಬಾಕ್ಸ್. ಈ ಮೂರು ವಸ್ತುಗಳು ನಿಮ್ಮ ಬಳಿ ಬೇಕಾಗ್ತದೆ ವೀಕ್ಷಕರೇ. ಹಾಗಾದರೆ ಬನ್ನಿ ಹೇಗೆ ಮಾಡುವಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಕುಂಕುಮವನ್ನು ಒದ್ದೆ ಮಾಡ್ಕೊಳ್ಬೇಕು. ಒದ್ದೆ ಮಾಡ್ಕೊಂಡಿದ ನಂತರ ಸ್ವಸ್ತಿಕ್ ಚಿಹ್ನೆಯನ್ನು ನೀವು ಹಾಕ್ಕೊಳ್ಳುವಂಥದ್ದು.
ನಂತರ ವೀಕ್ಷಕರೇ, ಇಲ್ಲಿ ನೀವು ನಿಮ್ಮ ಹೆಸರು ನಿಮ್ಮ ಹೆಸರು ಪುರುಷರ ಹೆಸರು ಏನಾಗಿರಲಿ ವೀಕ್ಷಕರೇ, ಪುರುಷರ ಹೆಸರು ಇಲ್ಲಿ ಬರ್ಕೋಬೇಕು. ಏನಂತ ಬರ್ಕೋತೀರಾ? ಉದಾಹರಣೆಗೆ ನಾನು ಒಂದು ಹೆಸರು ತಗೋತೀನಿ, ನಾಗೇಶ್ ಅಂತ. ಇಲ್ಲಿ ಸ್ತ್ರೀ ಹೆಸರು ಸ್ತ್ರೀ ಹೆಸರು ನೀವು ಉದಾಹರಣೆಗೆ ನಾನು ಒಂದು ಹೆಸರು ತಗೋತೀನಿ, ಮಾಲತಿ ಅಂತ. ನೋಡಿ, ಇಲ್ಲಿ ಪುರುಷರ ಹೆಸರು, ಇಲ್ಲಿ ಸ್ತ್ರೀ ಹೆಸರು. ಅಂದರೆ ಪುರುಷರು ಇಲ್ಲಿ ನೀವು ಪುರುಷರಾಗಿದ್ದರೆ, ನೀವು ಪುರುಷರು ನೀವು ಸ್ತ್ರೀ ವಶೀಕರಣ ಮಾಡ್ತೀರಂದರೆ ಇಲ್ಲಿ ನೀವು ಹುಡ್ ಅಂದರೆ ಸ್ತ್ರೀ ಹೆಸರನ್ನು ಇಲ್ಲಿ ಬರ್ಕೋಬೇಕಾಗ್ತದೆ. ಒಂದು ವೇಳೆ ಸ್ತ್ರೀ ಪುರುಷನ ವಶೀಕರಣ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಸ್ತ್ರೀ ಹೆಸರು ಬರಬೇಕು, ಇಲ್ಲಿ ಪುರುಷನ ಹೆಸರು ಬರಬೇಕಾಗ್ತದೆ ವೀಕ್ಷಕರೇ, ನೆನಪಿರಲಿ. ನೋಡಿ, ಈ ರೀತಿ ಮಾಡ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ಹಾಗೂ ನಂತರ ನೀವೇನು ಮಾಡ್ಬೇಕಂದ್ರೆ ಈ ಕರ್ಪೂರವನ್ನು ಇಲ್ಲಿ ಮಧ್ಯದಲ್ಲಿ ಇಡಬೇಕು. ಇಟ್ಟಿದ ನಂತರ ನೀವು ಈ ಕರ್ಪೂರಕ್ಕೆ ನೀವು ಬೆಂಕಿಯನ್ನು ಹಚ್ಚಬೇಕು. ಹಚ್ಚುವ ಮುನ್ನ ನೀವು ಏನು ಮಾಡಬೇಕು ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ, ಸ್ತ್ರೀ ಆಗಿರಲಿ ಪುರುಷರಾಗಿರಲಿ, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಯಾರೇ ಆಗಿರಲಿ, ನಿಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ವೀಕ್ಷಕರೇ ನೆನಪಿರಲಿ, ಮನಸ್ಸಲ್ಲಿ ಸಂಪೂರ್ಣವಾಗಿ ನಮ್ಮ ವಶೀಕರಣ ಆಗಲಿ ಅಂತ ಸಂಪೂರ್ಣವಾಗಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ನೀವು ಈ ಬೆಂಕಿಯನ್ನು ಹಚ್ಚಬೇಕಾಗ್ತದೆ ವೀಕ್ಷಕರೇ. ಅಂಗಡಿಯಲ್ಲಿ ವ್ಯಾಪಾರ ಆಗದೆ ಇದ್ದವ್ರು ಏನು ಮಾಡಬೇಕಂದ್ರೆ ಇಲ್ಲಿ ಅಂಗಡಿಯ ಹೆಸರು ಬರೀಬೇಕು, ಇಲ್ಲಿ ಅಂಗಡಿಯ ಮಾಲೀಕನ ಹೆಸರು ಬರೀಬೇಕು ವೀಕ್ಷಕರೇ. ಇಷ್ಟೇ ವ್ಯತ್ಯಾಸ. ಇಲ್ಲಿ ಅಂಗಡಿಯ ಹೆಸರು, ಇಲ್ಲಿ ಅಂಗಡಿಯ ಮಾಲೀಕನ ಹೆಸರು ಬರೀಬೇಕಾಗ್ತದೆ ವೀಕ್ಷಕರೇ, ಇಷ್ಟೇ. ನಂತರ ಮನಸ್ಸಲ್ಲಿ ತುಂಬ ಸಂಕಲ್ಪ ಮಾಡಿಕೊಂಡು ಅವರೊಂದು ಹೆಸರು ಹೇಳ್ಕೊಂಡು ಅವ್ರು ನಿಮ್ಮ ಯಾರನ್ನ ಇಷ್ಟಪಡ್ತಿದ್ರಲ್ಲ ಅವ್ರ ವಶೀಕರಣ ನಿಮಗೆ ಕೇವಲ ಮೂರೇ ಮೂರು ದಿನದಲ್ಲಿ ಆಗಲಿ ಅಂತ ನೀವು ಹೇಳ್ಕೊಂಡು ಇದು ಹಿಂಗೆ ಹಚ್ಚಬೇಕಾಗ್ತದೆ ವೀಕ್ಷಕರೇ. ಇದು ತುಂಬ ಹೊತ್ತು ಹುರಿದ ನಂತರ ನೀವು ಏನು ಮಾಡಬೇಕು ಅಂದರೆ, ಹುರಿದಾದಮೇಲೆ ಇದನ್ನು ತೆಗೆದುಕೊಂಡು ಈ ರೀತಿಯಾಗಿ ನೀವು ಮರ್ಚಬೇಕು. ಈ ರೀತಿಯಾಗಿ ನೀವು ಮರ್ಚಿಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಬೇಕು ವೀಕ್ಷಕರೇ. ಕೆಂಪು ಬಟ್ಟೆಯಲ್ಲಿ ಸುತ್ತಿ ಒಂದು ದಿನ ನೀವು ಮಲಗುವ ಜಾಗದಲ್ಲಿ ಇಟ್ಟು, ಅಂದರೆ ತಲೆದಿಂಬಿನ ಕೆಳಗಡೆ ಆಗ್ಬಾರ್ದು, ಬೆಡ್ಡಿನ ಕೆಳಗಡೆ ಆಗ್ಬಾರ್ದು, ಬೆಡ್ಶೀಟ್ನ ಕೆಳಗಡೆ ಆಗ್ಬಾರ್ದು, ಎಲ್ಲ ಆಗಿರ್ಬೋದು, ನಿಮ್ಮ ತಲೆ ತಲೆಯ ಕೆಳಗಡೆ ಇಟ್ಟು ನಂತರ ಮಾರನೇ ದಿನ ನೀವು ಇಷ್ಟಪಡುವಂತಹ ವ್ಯಕ್ತಿ ಅವ್ರ ಮನೆ ಹತ್ತಿರ ಅಂದರೆ ಒಂದು ಕಿಲೋಮೀಟ್ರ್ ಒಳಗಡೆ ಅವ್ರ ಮನೆ ಎಲ್ಲಿದೆ ಅವ್ರ ಮನೆ ಹತ್ರ ಹಾವು ಮನೆ ಹತ್ರನೇ ಹೋಗಿ ಹಾಕೋಕ್ಕಾಗಲ್ಲ ಅಂತ ಅಂದ್ಕೊಂಡವರು ಅವ್ರ ಮನೆ ಹತ್ರ ಅಂದರೆ ಒಂದು ಕಿಲೋಮೀಟ್ರ್ ಅಲ್ಲ ಫೈವ್ ಹಂಡ್ರೆಡ್ ಮೀಟರ್ಸ್ ಆಗ್ಬೋದು, ಅಲ್ಲಿ ಹತ್ರನೇ ಹೋಗಿ ನೀವು ಈ ಒಂದು ಕಾರ್ಯವನ್ನು ಮಾಡಿದ್ದು ಏನು ಮಾಡಿರ್ತೀರಲ್ಲ ಅದನ್ನು ಅಲ್ಲಿ ಅವ್ರ ಮನೆ ಹತ್ರ ಹುಗ್ದಿ ಹುಗ್ದಿಟ್ಟು ಬರಬೇಕಾಗ್ತದೆ. ಬಂದು ಮನೇಲಿ ಬಂದು ಸ್ನಾನ ಮಾಡಿ ದೇವರಿಗೆ ನಮಸ್ಕಾರ ಮಾಡಿ ನೀವು ದಿನನಿತ್ಯ ನಿಮ್ಮ ಕೆಲಸ ಏನಿರ್ತದೆ ನೀವು ಮಾಡ್ಕೊಳ್ಳಿ ವೀಕ್ಷಕರೇ. ಕೇವಲ ಆ ಹುಡುಗಿ ಮೂರು ದಿನಗಳ ನಂತರ ಅವಳು ನಿಮ್ಮ ವಶ ಆಗ್ತಾಳೆ. ನಂತರ ಏಳು ದಿನಗಳ ನಂತರ ಈ ಒಂದು ಎಲೆಯನ್ನು ಎತ್ಕೊಂಡು ಹೋಗಿ ನೀವು ಯಾವುದಾದರೂ ಹಾಳು ಬಿದ್ದ ಮನೆಗೆ ಅಥವಾ ಹಾಳು ಬಿದ್ದ ಬಾವಿಗೆ ತೆಗೆದು ಎಸೆಬೇಕಾಗ್ತದೆ. ನೆನಪಿರಲಿ, ಹುಡುಗಿ ನಿಮ್ಮ ಬಳಿ ಬಂದ ನಂತರ ಹಾಳು ಬಿದ್ದ ಮನೆಗೆ ಅಥವಾ ಹಾಳು ಬಿದ್ದ ಬಾವಿಯಲ್ಲಿ ನೀವು ಎಸಿಬೇಕಾಗ್ತದೆ ವೀಕ್ಷಕರೇ. ಒಂದು ವೇಳೆ ನಿಮಗೆ ಈ ಒಂದು ತಂತ್ರವನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿಲ್ಲ ಗುರುಗಳೇ, ನಮಗೆ ನಮ್ಮ ಭಕ್ತಿಯಿಂದ ನಿಮ್ಮ ಇದು ಭಕ್ತಿಯಿಂದ ಮಾಡೋಕ್ಕಾಗ್ತಿಲ್ಲ, ಮನೇಲಿ ತುಂಬ ಜನ ಇದ್ದಾರೆ, ಆ ಕಡೆ ಈ ಕಡೆ ಅವ್ರು ನೋಡ್ತಾ ಇರ್ತಾರೆ, ಏನಾದರೂ ಆ ಥರ ಸಮಸ್ಯೆ ಇದ್ದರೆ ಚಿಂತೆ ಪಡುವ ಅಗತ್ಯ ಇಲ್ಲ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ಯಾವಾಗ ಬೇಕಾದರೂ ಕಾಲ್ ಮಾಡ್ಬೋದು. ನಿಮ್ಮ ಯಾವುದೇ ಒಂದು ಕಠಿಣ ಸಮಸ್ಯೆಗಳಿದ್ದರೂ ನಾವು ಸ್ಪಂದಿಸ್ತೀವಿ. ಎಲ್ಲ ಕೆ ಸಮಸ್ಯೆಗಳನ್ನು ಶಾಶ್ವತವಾಗಿ ಶೀಘ್ರವಾಗಿ ಪರಿಹಾರ ಮಾಡಿಕೊಡ್ತೀವಿ. ಸ್ಕ್ರೀನ್ ಮೇಲಿರೋ ನಮ್ಮ ನಂಬರ್ಗೆ ಕರೆ ಮಾಡಿ. ಎಲ್ಲರಿಗೂ ಶುಭವಾಗಲಿ.